ಭೀಮ ಕರಡಿ ಹೆದರುತ್ತಿತ್ತು, ಇದು ವಾಸ್ತವ.
ಏನ್ ಹೇಳಿದ್ದಮ್ಮೆ?
ಭೀಮ ಕರಡಿ ಹೆದರುತ್ತಿತ್ತು. ಭೀಮ ಏನಾರ ಬಂತು ಇವು ಗುಂಪುಗಳಿಗೆ ಅಂದ್ರೆ ಮತ್ತೂರು ಕರಡಿ ಒಂದಾಗ್ತಿತ್ತು. ಅದನ್ನ ಒಟ್ಟಾಸೆ ಭೀಮನ್ ಸೇರಿಸಬಾರ್ದು ನಮ್ಮ ಹೆಣ್ಣಾನೆ ಗ್ರೂಪಿಗೆ. ಕರಡಿವೇ ಗುಣ್ಣುವೆ ಭೀಮಂಗ್ ಹೊಡಿತಾವ ನೋಡ್ಬಾ ಅನ್ನೋರು. ಕ್ಯಾಪ್ಟನ್ ಎಂಟ್ರಿ ಆಯ್ತು, ಕ್ಯಾಪ್ಟನ್ಗೆ ಫೈಟ್ ಮಾಡುತ್ತೆ ಅಂದ್ರೆ ಕ್ಯಾಪ್ಟನ್ನೇ ಹೊಡೆದು ಕಾಡಿಂದ ಓಡಿಸುತ್ತೆ ಅಂದ್ರೆ ಕರಡಿ.
ಯಾವುದು?
ಅಶ್ವತ್ಥಾಮ ಮತ್ತೊಂದು ಭೀಮ ತಗೊಂಡೋಗಿರ್ತಾರೆ. ತಗೊಂಡೋಗಿದ್ದಾಗ ಒಂದು ತೋಟದ ರೋಡಲ್ಲಿ ಆ ಫೈಟಿಗೆ ಬರುತ್ತೆ ಅಂದ್ರೆ ಅದು ಫ್ಯಾನ್ ಯಾಕೆ ಆಗ್ಬಾರ್ದು?
ಮೂರು ಆನೆಗೂ ಕರಡಿ.
ಕರಡಿ ಸುಗ್ರೀವನ್ ಇನ್ನೇನ ಅಲ್ಲಿ ಇತ್ತಿದ್ರೆ ಸುಗ್ರೀವನ್ ಎತ್ತಾಕ್ಬಿಡೋದು, ಹಿಂದೆ ಓಡಿಸಿ ಭೀಮ ಅಶ್ವತ್ಥ ಮೇಲೆ ಬಿದ್ದು ಓಡ್ತಾರೆ, ಮತ್ತೆ ತಿರ್ಸ್ಕೊಂಡು ಸುಗ್ರೀವನ್ ಕರ್ಕೊ ಹೋಗ್ತಾರೆ. ಲಾಸ್ಟಿಗೆ ಮಾರನೇ ದಿನ ಕಾರ್ಯಾಚರಣೆಗೆ ಬಂದಾಗ ಮಲಗಿರುತ್ತೆ. ಟ್ರ್ಯಾಕ್ ಮಾಡಿದ ಹುಡುಗರು ಹೇಳಿದ್ರು, ಮಲಗಿದ ಜಾಗಕ್ಕೆ ಅಭಿಮನ್ಯು ಕರ್ಕೊಂಡು ಹೋದಾಗ ಎದ್ದೇಳೋರ್ಗು ಕಾಯ್ದು ಲಾಸ್ಟ್ ಡಾಟ್ ಮಾಡಿದ್ಮೇಲೆ ಅಭಿಮನ್ಯು ಫೈಟ್ ಆಗುತ್ತೆ. ಅಭಿಮನ್ಯು ಸೊಂಡ್ಲು ಗಾಯ ಆಗುತ್ತೆ. ಡಾಟ್ ಆದ್ಮೇಲೆ ಅದು ನಿಂತು ಫೈಟ್ ಆಡುತ್ತೆ ಅಂದ್ರೆ ಕರಡಿದು ಯಾವ ತರ ಕ್ಯಾರೆಕ್ಟರ್ ಇರ್ಬೋದು ಸರ್ ಅದು. ಕರಡಿ ಫೈಟ್ ಮಾಡ್ತಾನೆ, ಕರಡಿನೂ ಫೈಟ್ ಆಡುತ್ತೆ. ಅಭಿಮನ್ಯುನ 10ರಿಂದ 20 ಅಡಿ ತಳ್ಕೊ ಹೋಯ್ತಾನೆ. ಕರಡಿ ಗಾಯ ಮಾಡಿರೋದು ಆ ಮಚ್ಚೆ ಇದೆ ಇಲ್ಲಿ ಅಭಿಮನ್ಯುಗೆ. ಭೀಷ್ಮ ತುಂಬಾ ದೈತ್ಯಾನೆ ಅದು.
ಭೀಷ್ಮ.
ಲೆಂತ್ ನೋಡಿ ಬೇಕಾದ್ರೆ ಆ ತರ ಲೆಂತ್ ಇರೋದು ಅರ್ಜುನನ್ ಬಿಟ್ಟು ಭೀಷ್ಮನಿಗೆ, ಅದ್ ಬಿಟ್ಟು ಈ ಕರಡಿಗೆ. ಕರಡಿ ಭೀಷ್ಮ ಇದೆಯಲ್ಲ ಒಂದೇ ಹೋಲಿಕೆ ಇದೆ ಅದು. ಕರಡಿ ಸ್ವಲ್ಪ ಏಜಲ್ ಚಿಕ್ಕದು, ಏಜಲ್ ದೊಡ್ಡದು, ಭೀಷ್ಮ ಸ್ವಲ್ಪ ಚಿಕ್ಕದು, ಬಟ್ ಹೋಲಿಕೆ ಒಂದೇ ಇದೆ. ಆಮೇಲೆ ಆಯ್ತು, ಆಮೇಲೆ ಈಗ ಸೀಗೆ ಉಳಿದಿತ್ತು, ವಿಕ್ರಾಂತ್ ಉಳಿದಿತ್ತು, ಕರಡಿ ಉಳಿದಿತ್ತು. ಅವಾಗ ಅಪ್ಪನೇ ಚಿಕ್ಕವು ಅಂತ ಬಿಟ್ರು, ಇಲ್ಲ ಅವಾಗ್ಲೇ ಡಾಟ್ ಮಾಡ್ಬೋದಿತ್ತು.
ಹೇಳಿ, ನಿಮ್ ತಂದೆ ಗೊತ್ತಿತ್ತ ಕರಡಿ ಬಗ್ಗೆ?
ಇಲ್ಲ, ಕರಡಿ ಅಂತ ಇಟ್ಟಿದ್ದೆ ಅವ್ರುಗಳೆಲ್ಲ.
ಅಲ್ಲ.
ಕಪ್ಪು ಒಳ್ಳೆ ಕರಡಿ ತರ ಐತಲ್ಲ ಅಂತ ಕರಡಿ ಅಂತ ಇಟ್ರು. ಆಮೇಲೆ ಇನ್ನೊಬ್ರು ಹೇಳ್ತಾರೆ ಇಲ್ಲಿ ಕರಡಿ ಬೆಡ್ತಲ್ಲ ಯಾವಾಗ್ಲೂ ಇರ್ತಿತ್ತು ಅಂತ ಕರಡಿ ಅಂತ ಇಟ್ರು ಅಂತಾರೆ. ಅದ್ ಕರಡಿ ಬೆಡ್ತಲ್ಲ ಅತಿ ಹೆಚ್ಚಿರ್ತಿರ್ಲಿಲ್ಲ, ಅದು ಕರಡಿ ತರ ಕಪ್ಪಗಿತ್ತು ಒಂಥರ. ತೋಟದೊಳಗಡೆ ಈ ಇದಕ್ಕೆ ಸುಣ್ಣ ಎರ್ಚಕ್ಕೆ ಫಲವತ್ತತೆ ಬರೋ ಸುಣ್ಣ ಇರ್ತಾರೆ ವರ್ಷಕ್ಕೋ ಎರಡು ವರ್ಷಕ್ಕೊಂದ್ಸಲ. ಆ ಮೂಟೆಗಳನ್ನ ಜೋಡಿಸಿದ್ರೆ ಫುಲ್ ಮೈ ಮೇಲೆಲ್ಲ ಸುಣ್ಣ ಎರ್ಚ್ಕೊಬಿಟ್ಟು ಬೆಳ್ಳಗ್ ಬರೋದು ಇದು ಕರಡಿ.
ಯಾವುದು? ಬೆಳ್ಳಗಾಗೋದು.
ಸುಣ್ಣ ಎಲ್ಲ ಹೊಡ್ಕೊಬಿಡೋದು, ಆ ಸುಣ್ಣನ ಮೈ ಮೇಲೆ ಎರ್ಚ್ ಫುಲ್ ಸುಣ್ಣ ಎರ್ಚ್ಕೊಂಡ್ರೆ ಆನೆ ಹೆಂಗ್ ಕಾಣ್ಬೋದು?
ಬೆಳ್ಳಗೆ ಬರೋದು,
ಯಾರು ನೋಡ್ದಾನೆ ಆನೆ ನೋಡ್ದಾರ ಅಪರೂಪಕ್ಕೆ ನೋಡೋರು, ನಾ ಕರ್ಕೊಂಡ್ಬಂದ್ ತೋರ್ಸಿದ್ರೆ ಬಿಳಿ ಆನೆ ಅಂತದ್ದು.
ಬಿಳಿ ಆನೆ ಬಂತು.
ಆ ರೀತಿ ಚೇಷ್ಟೆ ಇತ್ತು. ಆಮೇಲೆ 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 ಒಂಟಿ ಆಯ್ತು. ಇದ್ರ ಮಧ್ಯೆ ಇದಿತ್ತು ಅದು ಮತ್ತೂರ್ ಅಂತ. ಮತ್ತೂರು ಒಳ್ಳೆ ಆನೆ, ಮತ್ ಸೇಮ್ ಏಕಲವ್ಯ ತರ ಇತ್ತು. ಸ್ವಲ್ಪ ಕಿವಿ ಅದಕ್ಕೆ ಎಲ್ಲ ಆನೆಗೆ ಹೊರಗಡೆ ಮಡಚಿದ್ರೆ ಒಳಗಡೆಗೆ ಕಲ್ಲು ಇರ್ತಾರೆ. ಈ ಇದಕ್ಕೂ ಮತ್ತೂರ್ಗೂ ಮತ್ತೆ ಈ ಕರಡಿಗೂ ಆಯ್ತು ಯಾವಾಗ್ಲೂ ಫೈಟು. ಅವಾಗ ಭೀಮಾ ಎಂಟ್ರಿ ಆಯ್ತು, ಅದಾದ್ಮೇಲೆ ಕ್ಯಾಪ್ಟನ್ ಎಂಟ್ರಿ ಆಯ್ತು.
ಕರಡಿ ಯಾವತ್ತಾದ್ರೂ ನೀವು ರೋಚಕ ಕ್ಷಣ ನೋಡಿದ್ದು? ಕರಡಿಗೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ.
ಹೌದು ಸರ್, ಕರಡಿ ರೋಚಕ ಅಂತ ಅಂದ್ರೆ ಸರ್, ಕರಡಿ ಯಾವಾಗ ಇವು ಎಲ್ಲ ನಾಲ್ಕು ಆನೆಗಳು ಬೇರೆ ಬೇರೆ ಆಯ್ತಾ ಹೋಯ್ತವೆ, ಅವಾಗ ಗುಂಡ ಕ್ಯಾಪ್ಚರ್ ಆಗುತ್ತೆ, ತಣ್ಣೀರು ಹೋಗುತ್ತೆ, ಕ್ಯಾಪ್ಚರ್ ಆಗುತ್ತೆ. ಆಮೇಲೆ ಕರಡಿದ್ದು ಡಾಮಿನೇಟ್ ಆಗುತ್ತೆ, ಸಿಂಗಲ್ ಆಗ್ಬಿಡ್ತಾನೆ, ದೈತ್ಯವಾಗಿ ಬೆಳಿತಾನೆ, ಒಳ್ಳೆ ಫುಡ್ ಬೆಳೆದು ಇಲ್ಲೆಲ್ಲ ನಮ್ಮ ಈ ಕಡೆ ಪಾಳ್ಯ ಭಾಗ ಈ ಕಡೆ ಎಲ್ಲ ಇಲ್ಲಿ ಇವಾಗ ಇಲ್ಲಿ ಭೀಮ ಇದೆ, ಇಲ್ಲಿ ನಮ್ಮ ಹೋಬ್ಳಿಲೇ ಇದೆ ಈಗ ಇದಿದೆ.
ಸಿಂಗಲ್ ಆಗ್ಬಿಡ್ತಾನೆ. ಎಲ್ಲಿದೆ ಈಗ? ಇಲ್ಲೇ ಇದೇ ಕಾಡು.
ಇಲ್ಲ, ಇದೇ ಕಡೆ ಅಂದ್ರೆ ಇಲ್ಲಿಂದ ಒಂದು 4 ಕಿಲೋಮೀಟರ್ 5 ಕಿಲೋಮೀಟರ್ ಆಗುತ್ತೆ. ಭೀಮಾ ಇದೆ, ಭೀಮಾ ಜೊತೆ ಒಂದು ಬೇರೆ ಕೆಪಿ ಆಚ್ಕೋಡ್ನಹಳ್ಳಿ ಅಂತ ಇದೆ.
ಯಾವ ಊರು ಸರ್?
ಆಚ್ಕೋಡ್ನಹಳ್ಳಿಯಲ್ಲಿ ಇದೆ. ಆ ಫಾರೆಸ್ಟ್ ಅಲ್ಲಿ ನಿಲ್ಲೋದು ಕರಡಿ. ಅಲ್ಲಿ ಅಂದ್ರೆ ಆ ಕಡೆ ಸೈಡ್ ಆದ್ರೆ ಸ್ವಲ್ಪ ಅರೆ ಮಲೆನಾಡು, ಅಲ್ಲಿ ಜೋಳ ಬಾಳೆ ಸಿಗುತ್ತೆ. ಈ ಕಡೆ ಬಂದ ತಕ್ಷಣ ಮಲೆನಾಡು, ಮಲೆನಾಡು ಜಾಗಕ್ಕೆ ನಿಲ್ಲೋದು, ಅರೆ ಮಲೆನಾಡು ಫುಡ್ ತಿನ್ನೋದು, ಒಳ್ಳೆ ದಷ್ಟಪುಷ್ಟ ಬೆಳೆದ್ಬಿಡು. ಆಮೇಲೆ ಮತ್ತೂರೊಂದೇ ಫೈಟಿಂಗ್ ಸ್ಟಾರ್ಟ್ ಆಗೋದು. ಮತ್ತೆ ಭೀಮ ಕರಡಿಗೆ ಹೆದರ್ತಿತ್ತು, ಇದು ವಾಸ್ತವ.
ಹಾ, ಏನ್ ಹೇಳಿದ್ದಮ್ಮೆ?
ಭೀಮ ಕರಡಿಗೆ ಹೆದರ್ತಿತ್ತು.
ಹೇಗೆ ಹೇಳ್ತೀರಾ?
ಈ ಮತ್ತು ಭೀಮನ್ ಹೊಡೆಯಕ್ಕೆ ಮತ್ತೂರು ಮತ್ತೆ ಕರಡಿ ಒಟ್ಟಾಗವು. ಇವು ಯಾವಾಗ್ಲೂ ಜಗಳಾಡ್ತಿದ್ವು. ಭೀಮ ಏನಾರ ಬಂತು ಇವು ಗುಂಪುಗಳಿಗೆ ಅಂದ್ರೆ ಮತ್ತೂರು ಕರಡಿ ಒಂದಾಗ್ತಿತ್ತು.
ಏನ್ ಹೇಳ್ತೀರಾ ರೀ?
ಹೌದು, ಅದನ್ನ ಒಟ್ಟಾಸೆ ಭೀಮನ್ ಸೇರಿಸಬಾರ್ದು ನಮ್ಮ ಹೆಣ್ಣಾನೆ ಗ್ರೂಪ್. ಈಗ ನೋಡಿ
ಹೆಣ್ಣಾನೆ ಕಿಂಗ್ ಆಗ್ಬಿಡ್ತಾರೆ.
ಕಿಂಗ್ ಆಗ್ಬಿಡ್ತಾರೆ. ಮತ್ತೆ ಅವು ಇದು ಎರಡು ಹೊಡೆದು ಓಡ್ಸವು. ಅಪ್ಪಾಜಿ ಹೇಳೋದು ಭೀಮನ್ ಸರಿ ಗಾಯ ಮಾಡಿದಾವೆ, ಹಿಂಗಡೆ ಎಲ್ಲ ಚುಚ್ಚ ಹಾಕಿದಾವೆ ಅಂತ. ಯಾವ ಆನೆ ಅಪ್ಪಾಜಿ ಅಂತಿದ್ರು, ಗುಂಡ ಮತ್ತೆ ಕರಡಿವೆ ಮತ್ತೂರು ಸೇರಿ 2-3 ಸೇರ್ಕೊಂಡು ಹಿಂದೆ ಮುಂದೆ ಚುಚ್ಬಿಡವು. ಅದೇನು ಏನ್ ಕೊಲ್ಲೇಬೇಕು ಇದೇ ಮಾಡ್ಬೇಕಂತ ಒಟ್ಟು ಚುಚ್ಚು ಚುಚ್ಚು ಓಡಿಸೋದು. ಭೀಮ ಈಗ ಒಂದೇ ಜಾಗದಲ್ಲಿ ಇಟ್ಕೊಂಡ್ರೆ 3 ಆನೆಗೆ 2 ಆನೆಗೆ ಹೆಂಗ್ ಫೈಟ್ ಕೊಡುತ್ತೆ? ಕೊಡಲ್ಲ. ಭೀಮಂಗ್ ಏಟಾಗಿದ್ದೆಲ್ಲ ನಾವು ನೋಡ್ತಿದ್ವಿ. ಇದೇ ಇಲ್ಲೆಲ್ಲ ಚುಚ್ಚು ಗಾಯ ಮಾಡಿದ್ಯಲ್ಲ ಅಪ್ಪಾಜಿ ಯಾವ್ದು ಅಂತ ಕೇಳಿದ್ರೆ ಹೇಳ್ತಿದ್ರು ಅಪ್ಪಾಜಿ. ಅವಾಗ ಅಪ್ಪಾಜಿನೇ ಫೋನ್ ಮಾಡೋರು, ಆ ಜಾಗದಲ್ಲಿ ಇಟ್ಕೊಂಡು ಫೋನ್ ಮಾಡೋರು, ನೋಡಿ ಇಲ್ಲಿ ಭೀಮನ್ ಪಾಡ್ಬಾ ನೋಡ್ತೀಯಾ ಅನ್ನೋದು. ಯಾಕೆ ಅಂತ ಕರಡಿವೆ ಗುಣ್ಣುವೆ ಭೀಮಂಗ್ ಹೊಡಿತಾ ನೋಡ್ಬಾ ಅನ್ನೋರು ಹೇಳ್ತಿದ್ರು. ಅದು ನಂಗೆ ನೆನಪಿದೆ. ಜಾಸ್ತಿ ಗಾಯ ಆಗ್ಬಿಟ್ಟತ್ತು ಓಡಿಸಿ ಅಂತಿದ್ದೆ ನಾನೇನೆ, ಹಂಗೆ ಹೇಳ್ತಿದ್ದೆ. ಆಮೇಲೆ ಕರಡಿ ಆಗ್ಲಿಂದೆಲ್ಲ ಸ್ಟಾರ್ಟ್ ಆಯ್ತು. ಅಷ್ಟೊತ್ತು ಗುಂಡ ಕ್ಯಾಪ್ಚರ್ ಆಗಿ ಹೋಗಾಯ್ತು. ಆಮೇಲೆ ಆಮೇಲೆ ಹತ್ಸಕ್ ಸ್ಟಾರ್ಟ್ ಆಯ್ತು. ಗುಂಡೆಟ್ ಹೋಗೋಳು ಹೊಡಿತಾರೆ, ಗುಂಡೆಟ್ ಹೊಡೆದ್ರು ಕರಡಿಗೆ.
ಯಾರಿಗೆ?
ಈಗ ಸ್ವಲ್ಪ ಸಂಜೆ ಆಯ್ತು, ಮಬ್ಬಾಯ್ತು ಅಂದ ತಕ್ಷಣ ರೋಡಲ್ಲೇ ಓಡಾಡಕ್ ಸ್ಟಾರ್ಟ್ ಆಗೋದು.
ಹಾ,
ಎಲ್ ಬೇಕಲ್ಲಿ ತಿನ್ನೋ ಹುಚ್ಚು. ಈಗ ತಿನ್ನಕ್ ಹೋದ ತಕ್ಷಣ ಗುಂಡೆಟ್ ಹೊಡೆಯೋರು. ಸ್ವಲ್ಪ ಅಗ್ರೆಸಿವ್ ಆಯ್ತು. ಅಗ್ರೆಸಿವ್ ಆದ್ಮೇಲೆ ಮನುಷ್ಯನ್ ಕಂಡ್ರೆ ಎರ್ಸಕ್ ಸ್ಟಾರ್ಟ್ ಆಗೋದು. ಸ್ವಲ್ಪ ಒಂದ್ 2-3 ಜನ ತೆಗ್ದಿದೆ, ತೆಗ್ದಿಲ್ಲ ಅಂತ ಹೇಳಕ್ ಕೊಂದಿದೆ.
ಮೊಬೈಲ್ ರಿಂಗ್ ಆದ ಕೂಡ ಓಡೋದಂತ
ಹ್ಞೂ ಸರ್, ಬಹಳ ಕೆಟ್ಟ ಬುದ್ಧಿ ಅಂದ್ರೆ ಲಾಸ್ಟಿಗೆ ಪಿಸು ಪಿಸು ಮಾತಿಗೆನೆ ಹೊಡೆದು ನಿಲ್ಲ ತೋಟದೊಳಗಡೆ.
ಕರಡಿ.
ಟ್ರ್ಯಾಕ್ ಮಾಡುವಾಗ ಇದನ್ನ ಡಾಟ್ ಮಾಡ್ಬೇಕಂತ ಏನಿತ್ತಿಲ್ಲ, ಇದನ್ನ ಈ ರೀತಿ ಬಿಹೇವಿಯರ್ ಇಂದಲೇ ಆ ಮತ್ತೂರು ಮತ್ತು ಕರಡಿ ಯಾವ್ದಾದ್ರು ಪಿಸು ಪಿಸು ಮಾತು ಮೊಬೈಲ್ ರಿಂಗ್ ಕೇಳಿಸಿದ್ರೆ ಸಾಕು, ತೋಟದೊಳಗಡೆ ಅಟ್ಟಿಸ್ಕೊಬರೋ. ಯಾವ ಜಾಗದಲ್ಲಿ ಮಾತು ಕೇಳಿಸ್ತೋ ಆ ಜಾಗ ಕಟ್ಟಿಸ್ಕೋಕು.
ಯಾಕೆ ಕರಡಿ ಹೀಗಾದ?
ಗುಂಡೇಟು, ಜನ ಕಾಟ ಕೊಟ್ರು ಗುಂಡೇಟು, ಇಲ್ಲ ಅಂತ ಅಂದ್ರೆ ನಿಲ್ಲಕ್ ಬಿಡಲ್ಲ, ನಮ್ ತೋಟದಲ್ಲಿ ಬೇಡ ಅಂತ ಅವ್ರು ಓಡ್ಸೋದು ಪಟಾಕಿ ಎಸೆಯೋದು, ನಮ್ ತೋಟದಲ್ಲಿ ಬಿಡಲ್ಲ ಅಂತ ಅವ್ರು ಪಟಾಕಿ ಎಸೆಯೋದು.
ಜನ ಕಾಟ ಕೊಟ್ರು, ಯಾಕೆ ಜನರ ವಿರುದ್ಧ ಬಿದ್ದ?
ಜನರ ವಿರುದ್ಧನೇ ಬಿದ್ಬಿಡ್ತು. ಅದಾದ್ಮೇಲೆ ಕ್ಯಾಪ್ಟನ್ ಎಂಟ್ರಿ ಆಯ್ತು. ಕ್ಯಾಪ್ಟನ್ಗೆ ಫೈಟ್ ಮಾಡುತ್ತೆ ಅಂದ್ರೆ ಲೆಕ್ಕ ಹಾಕಿ, ಕ್ಯಾಪ್ಟನ್ನೇ ಹೊಡೆದು ಕಾಡಿಂದ ಓಡಿಸುತ್ತೆ ಅಂದ್ರೆ ಕರಡಿ.
ಯಾವುದು
ಕ್ಯಾಪ್ಟನ್ ಅಷ್ಟೊತ್ತಿಗಾಗ್ಲೇ ನಮ್ ಭಾಗ ಬಿಟ್ಟು ಬೇಲೂರು ಭಾಗಕ್ಕೆ ಓಡಾಡಕ್ ಸ್ಟಾರ್ಟ್ ಆದವು. ನಮಗೆ ಸ್ವಲ್ಪ ಇಲ್ಲಿ ಕರಡಿದ್ದು ಕಡಿಮೆ ಆಗಿ ಬೇಲೂರು ಭಾಗಕ್ಕೆ ಹೋಯ್ತು. ಅಲ್ಲಿ ಎಣ್ಣನೆ ಬೀಟಮ್ಮ, ಬೀಟಮ್ಮ 1, ಬೀಟಮ್ಮ 2, ಕಾಂತಿ, ಭುವನೇಶ್ವರಿ ಎಲ್ಲ ಹೋದ್. ಅಷ್ಟೊತ್ತಿಗೆ ಎತ್ತಿನೊಳೆದು ಅದು ಬಂತು ಪೈಪ್ ಲೈನ್.
ಪೈಪ್ ಲೈನು
ಆನೆ ಕಾರಿಡಾರ್ ತಪ್ಪಿತು ನಮಗೆ ಸ್ವಲ್ಪ. ಈಗ ಹೊಸ ಆನೆಗಳೇ ಬಂದು ಹೋಗ್ಬೇಕು. ಈ ಭೀಮಾ ಮಾತ್ರ ಬರೋದ್ ಗೊತ್ತಷ್ಟೇ, ಭೀಮಾ ಹೈವೇ ದಾಟುತ್ತೆ, ಅವೆಲ್ಲ ದೊಡ್ಡದ.
ಬೇರೆ ಆನೆಗಳಿಗೆ ಬರುದಿಲ್ಲ ಹೇಳಿದೆ.
ಹೆಣ್ಣಾನೆಗಳು ಬರ್ತಿಲ್ಲ. ಈಗ ಚಿಕ್ಕ ಮರಿನ ದಾಟಿಸ್ಕೊಂಡು ಹೈವೇ ದಾಟ್ಕೊಂಡು ಬರಕ್ ಇಷ್ಟಪಡಲ್ಲ ಅವು.
ಆಮೇಲೆ ಇನ್ನೊಂದು ಕೇಳಿಪಟ್ಟೆ ನಾನು, ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಪುತ್ತೂರು, ಸುಳ್ಯ ಈ ಕಡೆ ಆನೆ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ, 80 ಆಗಿದೆ.
ತುಂಬಾ ಜಾಸ್ತಿ ಇದಾವೆ, ಇನ್ನೂ ಜಾಸ್ತಿ ಇದಾವೆ ಸರ್, ಇನ್ನೂ ಜಾಸ್ತಿ ಇದಾವೆ. ಇವು ಸುಬ್ರಹ್ಮಣ್ಯ ಕಡಬ ಅಂತ, ಸುಬ್ರಹ್ಮಣ್ಯ ಕಡಬ ಮತ್ತೆ ಪುತ್ತೂರು, ಬೆಳ್ತಂಗಡಿ ಹತ್ರನೂ ಇದಾವೆ.
ಎಲ್ಲಿ ಹೇಳಿ? ಪುತ್ತೂರು, ಸುಳ್ಯ, ಅದು ಬೆಳ್ತಂಗಡಿಯಲ್ಲೇ ಇದೆ.
ಬೆಳ್ತಂಗಡಿ ಹತ್ರ ಇದೆ. ಅದೊಂದು ಆನೆ ಮೊನ್ನೆ ನೋಡಿ ಅದು ವಿಡಿಯೋ ಸರ್. ಈಗ ಆನೆಗಳು ಅವಾಗ ಹೇಳ್ತಿದ್ವಿ ಅಲ್ಲಿ ಹೀಟು, ಸಮುದ್ರ ಮಟ್ಟ ಇದು ಸೆಕೆ ಆಗುತ್ತೆ ಅಂತಿದ್ವಿ. ಈಗೇನ್ ತೊಂದ್ರೆ ಇಲ್ಲ, ಆನೆಗಳು ಅಲ್ಲೂ ಬಿದ್ರಾಯ್ತು, ಸ್ವಲ್ಪ ತಿನ್ನ ಅಂತ ಆಹಾರನೂ ಸಿಕ್ತು, ಅಲ್ಲೂ ಇದೆ
ಅಲ್ಲಿ ಯಾಕೆ ಜಾಸ್ತಿ ಆಗ್ತಾ ಇದೆ?
ಸರ್. ಇವಾಗ ಇಲ್ಲೆಲ್ಲ ಸ್ವಲ್ಪ ಈ ಇದ್ರಲ್ಲಿ ನಮ್ ಫುಲ್ ಮಲೆನಾಡು ಭಾಗದಲ್ಲಿ ಜಿಗಣೆಗಳ ಕಾಟ ಅಲ್ಲಿ ನಿಲ್ಲಲ್ಲ. ಹಂಗ್ ಕೆಳಕ್ ಇಳಿದ್ರೆ ಆ ಸುಬ್ರಹ್ಮಣ್ಯ ಬಿಸ್ಲೆ ಇದೆಯಲ್ಲ ಹಂಗ್ ಹೋಗ್ಬಿಡ್ತವೆ. ಬಿಸ್ಲೆ ಏನ್ ಫಾರೆಸ್ಟ್ ಇದೆ, ಆನೆಗಳು ಆ ಕಡೆಗೆ ಹೋಗ್ತವೆ, ನಮ್ ಭಾಗ ಹತ್ತಲ್ಲ. ನಮ್ಮ ಭಾಗಕ್ಕೆ ಅದು ಬಂದ್ ಹೋಗ್ಬೋದು ಅಷ್ಟೇ ಹೊರತು ನಿಲ್ತಾ ಇಲ್ಲ. ನಮಗಿಲ್ಲಿ ನಮಗೆ ಆನೆಗಳು ಎಸ್ಲೂರು ಇದು ಅಂತ ಲೆಕ್ಕಕ್ಕೆ ಸಿಗವೆ ಹೆಚ್ಚು ಕಡಿಮೆ. ನಮ್ ಬೇಲೂರು, ಸಕಲೇಶ್ಪುರ, ಆಲೂರು ಭಾಗದಲ್ಲಿ ಹೆಚ್ಚು ಕಡಿಮೆ 150 ಆನೆ ಇದೆ ಸರ್. 150 ಆನೆ ಪಕ್ಕ ಇದೆ. ಈಗೇನ್ ತೊಂದ್ರೆ ಇಲ್ಲ, ಆನೆಗಳು ಅಲ್ಲೂ ಬಿದ್ರಾಯ್ತು, ಸ್ವಲ್ಪ ತಿನ್ನ ಅಂತ ಆಹಾರನೂ ಸಿಕ್ತು, ಅಲ್ಲೂ ಇದೆ
ಅಲ್ಲಿ ಯಾಕೆ ಜಾಸ್ತಿ ಆಗ್ತಾ ಇದೆ?
ಸರ್. ಇವಾಗ ಇಲ್ಲೆಲ್ಲ ಸ್ವಲ್ಪ ಫುಲ್ ಮಲೆನಾಡು ಭಾಗದಲ್ಲಿ ಜಿಗಣೆಗಳ ಕಾಟ ಅಲ್ಲಿ ನಿಲ್ಲ. ಹಂಗ್ ಕೆಳಕ್ ಇಳಿದ್ರೆ ಆ ಸುಬ್ರಹ್ಮಣ್ಯ ಬಿಸ್ಲೆ ಇದೆಯಲ್ಲ ಹಂಗ್ ಹೋಗ್ಬಿಡ್ತವೆ. ಬಿಸ್ಲೆ ಏನ್ ಫಾರೆಸ್ಟ್ ಇದೆ, ಆನೆಗಳು ಆ ಕಡೆಗೆ ಹೋಗ್ತವೆ, ನಮ್ ಭಾಗ ಹತ್ತಲ್ಲ. ನಮ್ಮ ಭಾಗಕ್ಕೆ ಅದು ಬಂದ್ ಹೋಗ್ಬೋದು ಅಷ್ಟೇ ಹೊರತು ನಿಲ್ತಾ ಇಲ್ಲ. ನಮಗಿಲ್ಲಿ ನಮಗೆ ಆನೆಗಳು ಎಸ್ಲೂರು ಇದು ಅಂತ ಲೆಕ್ಕಕ್ಕೆ ಸಿಗವೆ ಹೆಚ್ಚು ಕಡಿಮೆ. ನಮ್ಮ ಬೇಲೂರು, ಸಕಲೇಶ್ಪುರ, ಆಲೂರು ಭಾಗದಲ್ಲಿ ಹೆಚ್ಚು ಕಡಿಮೆ 150 ಆನೆ ಇದೆ ಸರ್. ಅದು 150 ಆನೆ ಪಕ್ಕ ಇದೆ.
ಇಲ್ಲಿ ಒಂದು ಬರೋದಂತ ಹೇಳಿದ್ರೆ, ಆ ನಂತರ ಕರಡಿನ ಕ್ಯಾಪ್ಚರ್ ಕೊನೆಗೆ ಯಾಕೆ ಮಾಡುವಂತ ನಿರ್ಧಾರ ಬಂತು?
ಕರಡಿದ್ದು ಎಟ್ಟಿಸ್ಕೊ ಬರೋದಾಗ್ಲಿ, ತೋಟದೊಳಗಡೆ ಓಡೋಗೋದಾಗ್ಲಿ, ಇನ್ನೊಬ್ರ ಮನುಷ್ಯನ ಮಾತನ್ನ ಕೇಳಿಸ್ಕೊಂಡು ಅಟ್ಸೋದು, ಅವೆಲ್ಲ ವಿಡಿಯೋದಲ್ಲಿ ಸಿಕ್ಬಿಡ್ತು ಜನಗಳಿಗೆ, ವೈರಲ್ ಆಯ್ತು. ಈ ಜನಗಳು ಸುಮ್ಮನಿಲ್ದಲೆ ವಾಟ್ಸಪ್ ಸ್ಟೇಟಸ್, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರು. ಅದು ಎಲ್ರೂ ಕರಡಿ ಅಂದ್ರೆ ವಿಲನ್ ತರ ಮಾಡಿದ್ರು. ಕರಡಿ ಆನೆ ಇದೆ ಅಂದ್ರೆ ನಾವು ಅದ್ರಲ್ಲೇನ್ ಹೋಗ್ದರೆ ಇದ್ರೆ ಸಾಕಿತ್ತು. ಇದನ್ನು ಎಲ್ಲ ಟೈಮಲ್ಲಿ ನಟಿಸ್ಕೊ ಬರಲ್ಲ ಆನೆಗಳು, ಅವು ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಏನ್ ಕರಡಿ ಅಂದ್ರೆ ವಿಲನ್ ತರ ಮಾಡಿದ್ರು, ಆದ್ಮೇಲೆ ಇದಾಯ್ತು. ಕ್ಯಾಪ್ಚರಿಗೆ ಬಂದಾಗ ಆಗಿದೆಯಲ್ಲ, ಅವಾಗ ಫ್ಯಾನ್ ಆಗಿದ್ ಜನ.
ಹೇಗೆ?
ಸರ್, ಕರಡಿ ನೀವು ಕ್ಯಾಪ್ಚರ್ಗೆ ಒಂದಿನ ಬರ್ತಾರೆ, ಅವಾಗ ಅಭಿಮನ್ಯು ಬಂದಿರಲ್ಲ. ಅವಾಗ ಸುಗ್ರೀವ, ಅಶ್ವತ್ಥಾಮ ಮತ್ತೊಂದು ಭೀಮ ತಗೊಂಡೋಗಿರ್ತಾರೆ. ತಗೊಂಡೋಗಿದ್ದಾಗ ಒಂದು ತೋಟದ ರೋಡಲ್ಲಿ ವಿಡಿಯೋ ಇದೆ ನೋಡಿ, ಅದ್ರಲ್ಲಿ ಆ ಮೂರ್ ಆನೆನ ನೋಡುತ್ತೆ. ಯಾವ್ದಾದ್ರೂ ಆನೆ ಮೂರ್ ಆನೆನ ಒಟ್ಟಿಗೆ ನೋಡಿದಾಗ ಫೈಟಿಗೆ ಬರುತ್ತಾ? ಆ ಫೈಟಿಗೆ ಬರುತ್ತೆ ಅಂದ್ರೆ ಅದ್ರ ಫ್ಯಾನ್ ಯಾಕೆ ಆಗ್ಬಾರ್ದು?
ಮೂರು ಆನೆಗೂ ಕರಡಿ
ಕರಡಿ ಸುಗ್ರೀವನ್ ಇನ್ನೇನ ಅಲ್ಲಿ ನಿಂತಿದ್ರೆ ಸುಗ್ರೀವನ್ ಎತ್ತಾಕ್ಬಿಡೋದು, ಹಿಂದೆ ಓಡಿಸಿ ಭೀಮ ಅಶ್ವತ್ಥ ಮೇಲೆ ಬಿದ್ದು ಓಡ್ತಾರೆ, ಮತ್ತೆ ತಿರ್ಸ್ಕೊಂಡು ಸುಗ್ರೀವನ್ ಕರ್ಕೊ ಹೋಗ್ತಾರೆ. ಅದಾದ್ಮೇಲೆ ಮಸ್ತಲ್ಲಿರೋ ಅಭಿಮನ್ಯುನ ಕಾರ್ಯಾಚರಣೆ ಕರ್ಸೋದು.
ಕೈಯಲ್ಲಿ, ಇವ್ರ ಕೈಯಲ್ಲಿ ಆಗುದಿಲ್ಲ ಅಂತ ಗೊತ್ತಾಯ್ತು.
ಆಗ್ಲಿಲ್ಲ ಅಂತ ಗೊತ್ತಾಯ್ತು. ಮೂರಾನೆ ನೋಡ್ಬಿಟ್ಟು ಅಟ್ಟಿಸ್ಕೊ ಬರುತ್ತೆ ಅಂದ್ರೆ ಆನೆ ಗಟ್ಸ್ ಹೆಂಗಿರ್ಬೇಕು ಸರ್ ಅದು? ಕರಡಿದು ಕರಡಿ ಅಂದ್ರೆ ಕರಡಿ ಹಂಗೆ ಇದಾನೆ, ಏನ್ ದಷ್ಟಪುಷ್ಟ. ಅವಾಗ ಏನಾರ ಹಿಡ್ದ ತಕ್ಷಣ ತೂಕ ಹಾಕಿದ್ರೆ ಅದು ಇವತ್ತು ಭೀಮ 5400 ಕೆಜಿ ಇದೆಯಲ್ಲ, ಅದು ಹೆಚ್ಚು ಕಡಿಮೆ ಆಗ್ಲೇ 5600 5700 ಕೆಜಿ ಬರೋದೇನೋ ಕರಡಿ. ಅಷ್ಟು ದಷ್ಟಪುಷ್ಟವಾಗಿದ್ದ. ಲಾಸ್ಟಿಗೆ ಮಾರನೇ ದಿನ ಕಾರ್ಯಾಚರಣೆಗೆ ಬಂದಾಗ ಮಲಗಿರುತ್ತೆ. ಟ್ರ್ಯಾಕ್ ಮಾಡಿದ ಹುಡುಗರು ಹೇಳಿದ್ರು, ಮಲಗಿದ ಜಾಗಕ್ಕೆ ಅಭಿಮನ್ಯು ಕರ್ಕೊಂಡು ಹೋದಾಗ ಎದ್ದೇಳೋರ್ಗು ಕಾಯ್ದು ಲಾಸ್ಟಿಗೆ ಡಾಟ್ ಮಾಡಿದ್ಮೇಲೆ ಅಭಿಮನ್ಯು ಫೈಟ್ ಆಗುತ್ತೆ. ಅಭಿಮನ್ಯು ಅವ್ರ ಸೊಂಡ್ಲು ಗಾಯ ಆಗುತ್ತೆ.
ಕರಡಿ ಫೈಟ್ ಮಾಡ್ತಾನೆ.
ಕರಡಿ ಫೈಟ್ ಮಾಡ್ತಾನೆ, ಕರಡಿನೂ ಫೈಟ್ ಆಗುತ್ತೆ. ಅಭಿಮನ್ಯುನ 10ರಿಂದ 20 ಅಡಿ ತಳ್ಕೊ ಹೋಯ್ತಾನೆ. ಯಾವ್ದೇ ಆನೆ ಇಂಜೆಕ್ಷನ್ ಡಾಟ್ ಆದ್ಮೇಲೆ ಬೀಳಕ್ಕೆ ಎಷ್ಟು ಹೊತ್ತು ತಗೋಬಹುದು? ಬೀಳ್ತಾನೆ ಇರಲ್ಲ ಸರ್. ಅದು ಕೆಪಾಸಿಟಿ ಹೆಂಗಿದೆ ಲೆಕ್ಕ ಹಾಕಿ. ಕೆಲವು ಆನೆಗಳು ಒಂದು 500-600 ಮೀಟರ್ ಆದ ತಕ್ಷಣ ಬಿದ್ದೋಗಿರ್ತವೆ, ಮಲಗಿರೋ ಶೇಪಲ್ಲಿ ಬಿದ್ದೋಗಿರ್ತವೆ, ಇದು ಬೀಳ್ತಾನೆ ಇರಲ್ಲ. ಕೆಪಾಸಿಟಿ ಹೆಂಗಿದೆ ಅಲ್ಲಿಗೆ ಅರ್ಥ. ಆಮೇಲೆ ಅದು ಇವಾಗ ಅದನ್ನೆಲ್ಲ ವಿಡಿಯೋ ವೈರಲ್ ಆದ್ಮೇಲೆ ಅದಕ್ಕೆ ಫ್ಯಾನ್ ಜಾಸ್ತಿ ಆಗಿದ್ದಾರೆ ಬಿಡಿ.
ನಿಮ್ಗೆ ಅನ್ಸುತ್ತೆ 2000 ಇವತ್ತಿನವರೆಗೆ 2025ರವರೆಗೆ ಕೊನೆ ಫೈಟ್ ಆಗಿದ್ದು ಅಭಿಮನ್ಯು ಕರಡಿ ಒಂದಿಗೆ ಅಂತೀರಾ?
ಹೌದು ಹೌದು, 2025 ಕೊನೆ ಇಲ್ಲಿವರೆಗೂ 25 ಇಲ್ಲಿವರೆಗೂ ಫೈನಲ್ ಫೈಟ್ ಅಂದ್ರೆ ಅದು ಅಭಿಮನ್ಯು ಜೊತೆ ಕರಡಿ ಅಷ್ಟೇ, ಇನ್ಯಾವುದು ಹಾಗೆ ಇಲ್ಲ.
ಇಲ್ಲಿವರೆಗೆ, ಇವತ್ತು 2025 ಎಲ್ಲ ಕ್ರೇನ್. ಈಗ ಮೊದ್ಲು ಕ್ರೇನ್ ಇರ್ಲಾರ್ದೆ ಫೈಟ್ ಇದ್ದು
ಇನ್ನೆಲ್ಲ ಕ್ರೈಮ್ ಅಲ್ಲ. ಫೈಟ್ ಅಂದ್ರೆ ಆನೆ ಡಾಟ್ ಮಾಡಕ್ ಹೋದಾಗ್ಲೇ ಫೈಟು, ಲಾರಿಗಸ್ಸ ಫೈಟ್ ಅಲ್ಲ. ಲಾರಿಗಸ್ಸಾಗ ಬಲವಂತವಾಗಿ ನೀವು ತಳ್ಸೋದು, ಇದು ಫ್ರೀಯಾಗಿ ಫೈಟ್ ಆಡೋದು. ಡಾಟ್ ಆದ್ಮೇಲೆ ಅದು ನಿಂತು ಫೈಟ್ ಆಡುತ್ತೆ ಅಂದ್ರೆ ಕರಡಿದು ಇನ್ಯಾವ ತರ ಕ್ಯಾರೆಕ್ಟರ್ ಇರ್ಬೋದು ಸರ್ ಅದು?
ದೊಡ್ಡ ಫೈಟ್ ಆಗುತ್ತೆ ಅವತ್ತು.
ಹೌದು ಸರ್, ತುಂಬಾ ದೊಡ್ಡ ಫೈಟು. ಸೊ ಇವಾಗ್ಲೂ ವಸಂತಣ್ಣನ ಮೀಟ್ ಆದಾಗ ಕೇಳಿ, ಕರಡಿ ಗಾಯ ಮಾಡಿರೋದು ಆ ಮಚ್ಚೆ ಇದೆ ಇಲ್ಲಿ ಅಭಿಮನ್ಯುಗೆ. ಹೌದು, ಸೊಂಡ್ಲ ಹತ್ರನೂ ಸ್ವಲ್ಪ ಗಾಯ ಆಗುತ್ತೆ, ಇಲ್ಲಿ ಕೋರೆ ಹತ್ರ ಸೊಂಡ್ಲ ಹತ್ರನೂ ಸ್ವಲ್ಪ ಗಾಯ. ಕರಡಿ ಕೊಂಬಿರೋದು ಇಷ್ಟುದ್ದ, ಇಷ್ಟಿಷ್ಟ ಉದ್ದ.
ಚಿಕ್ಕ ಚಿಕ್ಕದು
ಹಾ, ಅಭಿಮನ್ಯುದು ಇಷ್ಟಿಷ್ಟು ಉದ್ದ, ಅದ್ರಲ್ಲೂ ಚೂಪ. ಕ್ಯಾಪ್ಟನ್ ಕೊಂಬೆ ಹೆಂಗಿದೆ, ಕ್ಯಾಪ್ಟನ್ ಭೀಮಗೆ ಹೋಲಿಕೆ ಮಾಡ್ಬೇಕು, ಕ್ಯಾಪ್ಟನ್ ಕರಡಿಗೆ ಹೋಲಿಕೆ ಮಾಡಿ, ಕರಡಿನೇ ಕ್ಯಾಪ್ಟನ್ ಹೊಡೆಯುತ್ತೆ ಅಂದ್ರೆ
ಕ್ಯಾಪ್ಟನ್ ಕರಡಿಯ
ಕ್ಯಾಪ್ಟನ್ ಹೆದ್ರಿ ಕರಡಿಗೆ. ಅದು ನೋಡಿಲ್ಲ ನೀವು ವಿಡಿಯೋ ತೋಟದಲ್ಲಿ?
ನೋಡಿದೀನಿ ತೋಟದಲ್ಲಿ, ಅರೇಳಿಯಲ್ಲಿ ಕರಡಿ ಈಗ ದುಬಾರಿ ತಂದು ಟ್ರೈನಿಂಗ್ ಲೇಟ್ ಆಗುತ್ತಲ್ಲ, ಯಾಕಂತೀರಾ?
ಅದೇ ಹೌದು ಸರ್, ಟ್ರೈನಿಂಗ್ ಲೇಟ್ ಆಗಿಲ್ಲ ಸರ್. ಟ್ರೈನಿಂಗು ಅದು ಪರಿಪೂರ್ಣ ಮಾಡ್ಕೊಂಡಲ್ಲೇ ಬಂದ್ರೆ ಈ ಅಲ್ಲಿ ತಂದು ನಿಲ್ಸಕ್ಕಾಗಲ್ಲ. ಸಡನ್ಲಿ ಜನಗಳು ಸುಮ್ಮನಿರಲ್ಲ ಅಲ್ಲಿಗೆ ಹೋಗೋರು ದುಬಾರೆಗೆ. ಅದು ಯಾವಾಗ ಹಿಡ್ದಿದ್ದಾರೆ, ಆನೆ ಹಿನ್ನೆಲೆ ಏನು ಅಂತ ಗೊತ್ತಿರಲ್ಲ. ಎಲ್ಲೋ ಬರ್ತಾರೆ, ಕುಸ್ರೆ ಕೊಡಕ್ ಹೋಗ್ತಾರೆ, ಸಡನ್ಲಿ ಹೊಡೆಸ್ಕಂದ್ರೆ ಯಾರಿಗೆ ಕೆಟ್ಟ ಹೆಸರು? ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು. ಅವಾಗ ಏನ್ ಮಾಡ್ಬೇಕು, ಅದನ್ನ ಫುಲ್ಲು ಟ್ರೈನ್ ಆಗೋವರೆಗೂ ಅಲ್ಲಿಗೆ ತರಬಾರ್ದು ಅನ್ನೋದು ಅಷ್ಟೇ. ಲೇಟಾಗಿ ತಂದ್ರೆ ಲೇಟೆಸ್ಟ್ ಆಗಿ ತಂದ್ರು ಬಿಡಿ. ಸ್ವಲ್ಪ ವೀಕ್ ಆಗಿದೆ, ಮತ್ತೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಇನ್ ಫುಡ್ ಯಾವ ಫುಡ್ಡಿಗೆ ಅಡ್ಜಸ್ಟ್ ಆಗುತ್ತೆ? ಇಲ್ಲಿವರೆಗೂ ಬೇರೆ ಫುಡ್ ಇತ್ತು, ಈಗ ಅಲ್ಲಿ ಕ್ಯಾಂಪ್ ಫುಡ್ಡಿಗೆ ಅಡ್ಜಸ್ಟ್ ಆಗುತ್ತೆ. ಇನ್ಮೇಲೆ ಅದು ಆಗುತ್ತೆ. ಇನ್ 2 ವರ್ಷದಲ್ಲಿ ನೋಡಿ ದಸರಾಗೆ ಬರೋ ಚಾನ್ಸಸ್ ಇರುತ್ತೆ ಕರಡಿ.
ಯಾವುದು? ಕರಡಿ ದಂತ ಏನಂತೀರಾ?
ನೋಡಿ ಸರ್, ಇನ್ ಒಂದು ವರ್ಷದಲ್ಲಿ ನೋಡಿ ಸರ್ ದಂತ ಹೆಂಗ್ ಬೆಳೆಯುತ್ತೆ ಸರ್.
ಅದ್ ಹೇಗಂತೀರಾ?
ಇಲ್ಲೆಲ್ಲ ಕೋರೆನ ಜಾಸ್ತಿ ಯೂಸ್ ಮಾಡ್ತವೆ ಕಾಡಲ್ಲಿ, ಅಲ್ಲಿ ಕೋರೆನ ಜಾಸ್ತಿ ಯೂಸ್ ಮಾಡಕ್ಕಿರಲ್ಲ, ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ಈಗ ನೀವು ಇಲ್ಲಿ ನೀವು ಆಹಾರ ಇದ್ ಮಾಡ್ಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಕೋರೆನೇ ಬೇಕು. ಅವಾಗ ಏನೋ ಮರಕ್ಕೆ ಹೊಡೆದಾಗ ಮುರ್ಕೊಳ್ಳೋದು, ಕಲ್ಲಿಗೆ ಹೊಡೆದಾಗ ಮುರ್ಕೊಳ್ಳೋದು, ಅಥವಾ ಬೈನೆ ಮರನ ಕೆಡಕ್ಬೇಕು, ಬೈನೆ ಮರನ ಸಿಗಿಬೇಕು ಅಂದಾಗ ಕೋರಲ್ಲೇ ಸಿಗಿಬೇಕು. ಆ ಸಿಗದ ಟೈಮಲ್ಲಿ ತಳದಲ್ಲಿ ಕಲ್ಲಿರುತ್ತೆ, ಆ ಕಲ್ಲಿಗೆ ಹೊಡೆದಾಗ ಛಿದ್ರ ಆಯ್ತವೆ. ಇಲ್ಲ ಆದ್ರೆ ಎಲ್ಲ ಫುಡ್ನು ಮಾವುತ್ರ ರೆಡಿ ಮಾಡ್ಕೊಡ್ತಾರೆ. ಆಗ ಕೋರೆ ಕೆಲಸ ಇರಲ್ಲ, ಸ್ವಲ್ಪ ಜಾಸ್ತಿ ಉದ್ದ ಬೆಳೀತದೆ. ಭೀಷ್ಮ ಮೌಂಟೇನ್ ಇತ್ತಲ್ಲ, ಅದ್ರ ಕೋರೆನ ಗಿಡ್ಡ ಇತ್ತು. ಇವಾಗ ಹೆಂಗಾಗಿದೆ?